ಹಲ್ಲೆ ಆಗಿದೆ ಅನ್ನೋದಕ್ಕಿಂತ ಒಬ್ಬ ಬಡವರ ಪರವಾಗಿ ಹೋರಾಟ ಮಾಡತಕ್ಕಂತ ಹೋರಾಟಗಾರನ ಮೇಲೆ ಇವತ್ತು ಹಲ್ಲೆ ಆಗಿದೆ. ಇದನ್ನು ಬಹಳ ಗಂಭೀರವಾಗಿ ಎಲ್ಲರೂ ಚಿಂತನೆ ಮಾಡಿ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ವಿವಿಧ ಸಂಘಟನೆಗಳ ನಾಯಕರುಗಳು, ರಾಜ್ಯಾಧ್ಯಕ್ಷರುಗಳು ಇವತ್ತು ಬಂದಿರತಕ್ಕಂಥದ್ದು. ಯಾರು ಅನ್ಯತಾ ಭಾವಿಸಬೇಡಿ. ಇದು ಸಭೆನೂ ಅಲ್ಲ, ಸಮಾರಂಭನೂ ಅಲ್ಲ, ಅಥವಾ ಹೋರಾಟನೂ ಅಲ್ಲ. ಸಮಾನ ಮನಸ್ಕರರು ಇವತ್ತು ಒಂದು ಚರ್ಚೆ ಮಾಡಲಿಕ್ಕೆ ಬೀದಿಯಲ್ಲಿ ಮಾಡಬೇಕು ಅಂತ ಇದ್ವಿ. ಪೊಲೀಸ್ ಇಲಾಖೆಯವರು ಬೀದಿಯಲ್ಲಿ ಬೇಡ, ಅಲ್ಲಿ ಮತ್ತೊಂದು ಸಂದೇಶ ಹೋಗ್ತಾ ಇದೆ, ಬೇರೆ ಬೇರೆ ವ್ಯಕ್ತಿಗಳು ನಮಗೆ ಬೇರೆ ಬೇರೆ ರೀತಿಗಳಲ್ಲಿ ನಮ್ಗೆ ಹೇಳ್ತಾ ಇದ್ದಾರೆ, ನೀವು ಒಂದು ಕಡೆ ಚರ್ಚೆ ಮಾಡ್ಕೊಳ್ಳಿ, ನಿಮ್ಗೊಂದು ಹಾಲು ಕೊಡಿಸ್ತೀವಿ ಅಂತೇಳಿ. ಇದು ನಾವು ಮಾಡಿರ್ತಕ್ಕಂಥದ್ದಲ್ಲ, ಅವರೇ ಕಳಿಸಿರ್ತಕ್ಕಂಥದ್ದು, ಪೊಲೀಸ್ ಇಲಾಖೆಯವರು. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥದ್ದು. ಇಲ್ಲಿ ಯಾರಿಗೂ ದಯವಿಟ್ಟು ಅನೇಕ ಮುಖಂಡರು ಇವತ್ತು ಕೃಷ್ಣಣ್ಣ ಅವರಾಗ್ಬೋದು ನೋಡಿ, ನಮ್ಮ ಯುವಶಕ್ತಿ ಸೂರ್ಯ ಅವರು, ನಮ್ಮ ವಕೀಲರು ಹಿರಿಯರಾಗಿರ್ತಕ್ಕಂಥ ಪ್ರಸಾದಣ್ಣ ಅವರು, ಅನೇಕರು ಬ್ಲಾಕ್ ಕಾಂಗ್ರೆಸ್ನ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸಮಣ್ಣ ಅವರು, ನಮ್ಮ ಕೋಲಾರಿಂದ ಬಂದಿರತಕ್ಕಂಥ ಶ್ರೀನಿವಾಸ್ ಅವರು, ಲೋಕೇಶ್ ಅವರು, ಕೋನಪ್ಪ ಅವರು, ಆಂಜನಪ್ಪನವರು, ಎಲ್ಲ ಸುಮಾರು ಜನ ಇವತ್ತು ಬಂದಿದ್ದಾರೆ ಮುಖಂಡರುಗಳು. ಅನೇಕ ರಾಜ್ಯದ ಮೂಲೆ ಮೂಲೆಗಳಿಂದನೂ ಸಹ ಆಸ್ಪತ್ರೆ ಬಳಿ ಬಂದು ಎಲ್ಲ ಸೇರ್ತಾ ಇದ್ದಾರೆ. ಇದನ್ನ ದಯವಿಟ್ಟು ಲೈವ್ ಮಾಡೋಣ ಅಂತ ಹೇಳಿದ್ರೆ ಲೈವ್ ಮಾಡೋಣ, ಅಥವಾ ಲೈವ್ ಬೇಡ ಅಂತ ಹೇಳಿದ್ರೆ ಲೈವ್ ನ ಆಫ್ ಮಾಡಿಸಿ ನಾವು ಚರ್ಚೆ ಮಾಡೋಣ.
ತುಂಬ ಆತ್ಮೀಯರು. ನಾನು ವೈಟ್ ಫೀಲ್ಡ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಪಟ್ಟಣದೂರು ಅಗ್ರಹಾರದಲ್ಲಿ ಇದೇ ರೀತಿ ಫುಟ್ಪಾತ್ ವ್ಯಾಪಾರಿಗಳ ಸಮಸ್ಯೆ ಆಗಿತ್ತು. ಅವ್ರನ್ನ ತೆರವುಗೊಳಿಸಕ್ ಬಂದಿದ್ರು. ಆ ಟೈಮ್ನಲ್ಲಿ ಚಿನ್ನಿಯವರು ನನ್ನ ಹತ್ರ ಬಂದು ಹಿಂಗೆ ಸಮಸ್ಯೆ ಆಗುತ್ತೆ ಸರ್ ಅಂತ ಕೇಳ್ಕೊಂಡಾಗ ನಾವು ಅವಾಗ BBMP ಜೊತೆ ಸೇರ್ಕೊಂಡು ಒಂದು ಸಭೆ ಮಾಡಿ ಫುಟ್ಪಾತ್ ವ್ಯಾಪಾರಿಗಳು ಕಷ್ಟಪಟ್ಕೊಂಡು ದುಡಿದು ಬದುಕೋ ಶ್ರಮಿಕರು, ಅವ್ರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ಕರೆದು, ನೋಡಪ್ಪ ನಿಮ್ಮಿಂದನೂ ಟ್ರಾಫಿಕ್ಕಿಗೆ ಸಮಸ್ಯೆ ಆಗಬಾರ್ದು, ಮತ್ತೆ ಕಸನ ನೀವು ಹೊರಗಡೆ ಚೆಲ್ಬೇಡಿ, ಪ್ಲಾಸ್ಟಿಕ್ ಕವರ್ ಇಟ್ಕೊಂಡು ಅಲ್ಲಿ ಹಾಕಿ ಸರಿಯಾಗಿ ಡಿಸ್ಪೋಸಲ್ ಮಾಡಿ, ಮತ್ತೆ ಯಾರಿಗೂ ಫುಟ್ಪಾತಲ್ಲಿ ತಿರುಗಾಡೋ ಜನಕ್ಕಾಗಲಿ ವಾಹನಗಳು ತೊಂದರೆ ಆಗದಂಗೆ ಮಾಡ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಮಾತಾಡಿ BBMP ಅವ್ರ ಜೊತೆ ಚಿನ್ನಿಯವರ ನೇತೃತ್ವದಲ್ಲಿ ಸೇರ್ಕೊಂಡು ಅವರೆಲ್ಲೆಲ್ಲ ಫುಟ್ಪಾತ್ ಅಂಗಡಿ ಇಟ್ಕೊಂಡು ಬದುಕೋದಕ್ಕೆ ಅವಾಗ ವ್ಯವಸ್ಥೆ ಮಾಡಿದ್ವು. ಆ ಸಂದರ್ಭದಲ್ಲಿ ನನಗೂ ಚಿನ್ನಿಗೂ ಸ್ನೇಹ. ಅಲ್ಲಿಂದ 18 ಹಿಡಿದು ಇಲ್ಲಿ ತನಕ ಚಿನ್ನಿ ನನ್ನ ಜೊತೆಗೆ ತುಂಬಾ ಆತ್ಮೀಯವಾಗಿದ್ದಾರೆ. ನಿನ್ನೆ ಏನು ಘಟನೆ ನಡೀತು ಅದು ತುಂಬಾ ವಿಷಾದಕರವಾದದ್ದು. ಸುಮ್ಮನೆ ಬಂದು ಇವರು ಪ್ರಶ್ನೆ ಮಾಡ್ಬೇಕಾದ್ರೆ ಬಂದು ಯಾರೋ ಹಲ್ಲೆ ಮಾಡೋದು, ಅದಾದ ನಂತರ ನಡೆದ ಘಟನೆಗಳು ತುಂಬಾ ವಿಷಾದ ಆಗುತ್ತೆ. ಸೊ ಇಮಿಡಿಯೇಟು ನಮ್ಮೂರಿಗೆ ಬಂದು ಗಮನಕ್ಕೆ ಬಂದು ನಮ್ಮಲ್ಲಿ ದೂರು ದಾಖಲಾಗಿದೆ. ಅದೇನು ತನಿಖೆ ಇದೆ 100% ಅದು ನ್ಯಾಯಯುತವಾಗಿ ನಡೆಯುತ್ತೆ. ಯಾಕಂದ್ರೆ ಇಷ್ಟೊಂದು ಜನ ನೀವು ಸೇರಿದ್ದೀರಾ, ನಾವು ಮತ್ತೆ ಇವಾಗ ಏನೋ ಹೇಳ್ಬಿಟ್ಟು ತನಿಖೆ ಸರಿಯಾಗಿ ಮಾಡಿದೆ ಮತ್ತೆ ಇನ್ನು ಇದಕ್ಕಿಂತ 2 ಪಟ್ಟು ಜನ ಸೇರ್ತೀರ ನೀವು. ಮತ್ತೆ ಇಲ್ಲೆಲ್ಲ ಮುಖಂಡರುಗಳಿದ್ದಾರೆ, ಯಾರೋ ಯಾರೋ ಅದೇ ಅದೇ ಇರ್ಲಿ, ಮತ್ತೆ ಇಲ್ಲೆಲ್ಲ ಮುಖಂಡರುಗಳೇ ಇದ್ದಾರೆ, ಅವ್ರಿಗೆಲ್ರಿಗೂ ನಮ್ಮ ಅಧಿಕಾರಿಗಳೆಲ್ಲ ಪರಿಚಯ ಇದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ ಅವ್ರಿಗೆ. ಸೊ ಏನ್ ಮಾಡ್ಬೇಕು ಕಾನೂನು ಪ್ರಕಾರ ಅದನ್ನ ಮಾಡೇ ಮಾಡ್ತಾರೆ. ಸೊ ಹೀಗಾಗಿ ನೀವು ಪೊಲೀಸ್ ಮೇಲೆ ವಿಶ್ವಾಸ ಇಡಿ. ಅದೇ DCP ಸಾಹೇಬರು CM ಬಂದಿದ್ದಾರೆ, HL ಹೋಗಿದ್ದಾರೆ, ACP madam ಹೈಕೋರ್ಟ್ಗೆ ಹೋಗಿದ್ದಾರೆ, ಇದೇ ತನಿಖೆಯಲ್ಲಿ ಪ್ರಗತಿ ಇದೆ. ಸೊ ಹೀಗಾಗಿ ನಾನು ಬಂದಿದ್ದೀನಿ, ವೈಟ್ ಫೀಲ್ಡ್ ಇನ್ಸ್ಪೆಕ್ಟರು ಬಂದಿದ್ದಾರೆ. ನಿಮಗೆ ನಾನು ನಮ್ಮ ಇಲಾಖೆ ಕಡೆಯಿಂದ ಏನು ಅಶೂರೆನ್ಸ್ ಕೊಡ್ತೀವಿ ಅಂದ್ರೆ ತುಂಬಾ ಪಾರದರ್ಶಕವಾಗಿ ತನಿಖೆ ಆಗುತ್ತೆ, ನ್ಯಾಯಯುತವಾಗಿ ಆಗುತ್ತೆ. ಏನು ಚಿನ್ನಿ ಮೇಲೆ ಆಗಿದೆ ಘಟನೆ, ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಯುತವಾದ ಅವ್ರಿಗೊಂದು ನ್ಯಾಯ ಖಂಡಿತವಾಗಿ ಇಲಾಖೆ ಕಡೆಯಿಂದ ಸಿಗುತ್ತೆ ಅನ್ನೋ ಮಾತನ್ನ ನಾನು ಇಲ್ಲಿ ನಮ್ಮ ಇಲಾಖೆ ಕಡೆಯಿಂದ ಭರವಸೆ ಕೊಡ್ತೀನಿ. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ನಾನು ತುಂಬಾ ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ತುಂಬಾ ಉದ್ವೇಗದಲ್ಲಿದ್ರಿ, ಯಾಕಂದ್ರೆ ಎಲ್ಲರೂ ಒಂದೇ ರೀತಿ ಮನಸ್ಥಿತಿಯಲ್ಲಿ ಇರೋದಿಲ್ಲ, ಓ ಹಿಂಗಾಯ್ತಲ್ಲಪ್ಪ ಚಿನ್ನಿಗೆ ಅಂತ. ಸೊ ನಾ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಚಿನ್ನಿ ಹತ್ರ, ನಿಮ್ಮ ಅಮ್ಮರ ಹತ್ರ, ನಾಗೇಶ್ವರ ಹತ್ರ ನಾನು ಮಾತಾಡಿದೆ. ಮಾತಾಡ್ಬಿಟ್ಟು ಕೇಳ್ಕೊಂಡೆ, ದಯವಿಟ್ಟು ಉದ್ಯೋಗಕ್ಕೊಳಗಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಂತ ಪರಿಸ್ಥಿತಿ ನಿರ್ಮಾಣ ಮಾಡಬಾರ್ದು ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಸರ್ ನಾವೆಲ್ಲ ಸಂವಿಧಾನ ಓದ್ಕೊಂಡಿರೋರು ಸರ್, ಅದ್ರ ಬಗ್ಗೆ ಗೌರವ ಇದೆ, ನಾವೇ ಅದೆಲ್ಲ ತಿಳ್ಕೊಂಡು ನಾವು ಯಾವಾಗಲೂ ಸಂವಿಧಾನ ವಿರುದ್ಧವಾಗಿ ಹೋಗೋದಿಲ್ಲ, ಅದ್ರ ಉಲ್ಲಂಘನೆ ಮಾಡೋದಿಲ್ಲ ಅಂದ್ರು ಅದು ಮಾತಿಗೆ ತಕ್ಕಂಗೆ ನೀವೆಲ್ಲ ನಡ್ಕೊಂಡಿದ್ದೀರಾ. ಅದಕ್ಕೆ ನಮ್ಮ ಇಲಾಖೆ ಕಡೆಯಿಂದ ನಿಮ್ಗೆಲ್ಲ ಅಭಿನಂದನೆ ಹೇಳ್ತೀನಿ. ಒಂದು ಸ್ವಲ್ಪನೂ ಕೂಡ ಶಾಂತಿ ಭಂಗ ಆಗದಂಗೆ ತಾವೆಲ್ಲ ಇಲ್ಲಿ ಬಂದು ಸೇರ್ಕೊಂಡು ಚರ್ಚೆ ಮಾಡಿದ್ದೀರಾ, ನೀವೇನೇನು ಮಾತಾಡಿದ್ದೀರಾ ನಮ್ಮ ಗಮನಕ್ಕೆ ಬಂದಿದೆ. ನೆನ್ನೆನೂ ಕೂಡ DCP ಸಾಹೇಬರು ಹೇಳಿದ್ದಾರೆ, ನಾಯಕರು ಬಂದಿದ್ರು, ನಾಯಕರ ಹತ್ರ ಹೇಳಿದ್ದಾರೆ, ನಾವೇನು ಖಂಡಿತವಾಗಿ ಸರಿಯಾಗಿ ಸ್ಪಂದಿಸ್ತೀವಿ ಅಂತ ಹೇಳಿದ್ದಾರೆ. ಇಮಿಡಿಯೇಟ್ ಟೀಮ್ ಮಾಡಿ ಅದಕ್ಕೆ ಏನು ನಮ್ಮ ಪ್ರತಿಯೊಂದು ನಾನು ಇಲ್ಲಿ ಓಪನ್ ಆಗಿ ಹೇಳಕ್ ಬರೋದಿಲ್ಲ ತನಿಖೆ ಏನ್ ನಡೀತಾ ಇದೆ ಅಂತ. ಸೊ ಒಳ್ಳೆ ದಿಕ್ಕಿನಲ್ಲಿ ಒಳ್ಳೆ ದಿಶೆನಲ್ಲಿ ತನಿಖೆ ನಡೀತಾ ಇದೆ. ಸೊ ಹಿಂಗಾಗಿ ಪೊಲೀಸ್ ಮೇಲೆ ವಿಶ್ವಾಸ ಇಡಿ, ಖಂಡಿತವಾಗಿ ನಾವು ಒಳ್ಳೆ ತನಿಖೆ ಮಾಡಿ ಅದಕ್ಕೆ ಒಂದು ಕಾನೂನುಬದ್ಧವಾದ ಒಂದು ಇದನ್ನ ಕೊಡ್ತೇವೆ ಅಂತ ನಿಮ್ಗೆ ನಾನು ನಮ್ಮ ಇಲಾಖೆ ಪರವಾಗಿಂದ ಹೇಳ್ತೇನೆ. ಎಲ್ರಿಗೂ ಧನ್ಯವಾದಗಳು. Thank you. ನಿನ್ನೆ ಸಂಜೆ ನಮ್ಮ ನೀವು ನಾಗೇಶ್ ನೀವೆಲ್ಲ ಬಂದು ಭೇಟಿ ಮಾಡಿದ ತಕ್ಷಣ, ಅಮರ್ ಅವ್ರು ಬಂದು ಭೇಟಿ ಮಾಡಿದ ತಕ್ಷಣ ಟೀಮ್ ಬಿಟ್ಟು ಕಳಿಸಿದ್ದಾರೆ. ಈಗ ತಕ್ಷಣ ಅವರು ಅಷ್ಟೇ, ಯಾಕಂದ್ರೆ ಅವರು ಬನ್ನಿ ನಾವು ಅರೆಸ್ಟ್ ಮಾಡೋದು ಯಾರು ನಿಂತ್ಕೊಳ್ಳೋದಿಲ್ಲ, ಅವರು ಮರೆ ಮಚ್ಚೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಮ್ಮವರು ಟೀಮ್ ಬೆನ್ನತ್ತಿದ್ದಾರೆ. ಅದು 1 ಅವರ್ ಆಗ್ಬೋದು, ಇನ್ನು 2 ಅವರ್ ಆಗ್ಬೋದು, ಯಾವ ಸಂದರ್ಭದಲ್ಲಿ ಆಗುತ್ತೆ ನಾನು ಟೈಮ್ ಈಗ ಹೇಳಕ್ಕಾಗೋದಿಲ್ಲ, ಹೆಂಗ್ ಹೇಳಕ್ಕಾಗುತ್ತೆ? ನಾವು ಅದೇ ಕೆಲಸ ಮಾಡ್ತಾ ಇದೀವಿ, ತನಿಖೆ ಮಾಡ್ತಾ ಇದೀವಿ. ಒಟ್ಟಿನಲ್ಲಿ ತನಿಖೆ ನಡೀತಾ ಇದೆ, ಸ್ಪಷ್ಟದ ದಾರಿನಲ್ಲಿ ಹೋಗ್ತಾ ಇದೆ ಅನ್ನೋ ಮಾತು ಹೇಳ್ಬೋದು ಹೊರತು ನಾ ಅರ್ಧ ಗಂಟೆಲಿ ಆಗುತ್ತೆ, 1 ಅವರ್ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ತಪ್ಪಾಗುತ್ತೆ ನಾನು ಆ ಥರ ಹೇಳಿದ್ರೆ. ತನಿಖೆ ಮಾತ್ರ ಅದೇ ದಿಶೆನಲ್ಲಿ ನಡೀತಾ ಇದೆ, ಒಳ್ಳೆ ದಿಶೆನಲ್ಲಿ ಹೋಗ್ತಾ ಇದೆ ಅಂತ ನಾನು ಹೇಳ್ಬೋದು ಅಷ್ಟೇ ಹೊರತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದು ಬಾತ್ ಕೊಡೋಕೆ ತಪ್ಪಾಗುತ್ತೆ.
ಸರ್, ಆಮೇಲೆ ಇನ್ನೊಂದು ವಿಚಾರ, ಈ ಒಂದು ಇನ್ಸಿಡೆಂಟ್ ಆಗ್ಬೇಕಾದ್ರೆ ವ್ಯವಸ್ಥಿತವಾಗಿ ಅಲ್ಲಿ ಏನಾದರೂ ನಾವು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಪ್ರತಿಯೊಂದು ಪ್ರೊಸೀಜರ್ನ ಫಾಲೋಅಪ್ ಮಾಡಬೇಕು, ಸರ್ವೆ ಮಾಡಬೇಕು, ಅಳತೆ ಮಾಡಬೇಕು, ಪರ್ಮಿಷನ್ ತಗೋಬೇಕು, ಕರೆಂಟ್ ಬೇಕು, ಪ್ರತಿಯೊಂದು ಬೇಕು. ಈ third class BBMP ಅಧಿಕಾರಿಗಳು ಮತ್ತು ಇನ್ನೊಬ್ರು ಮಾಡೋದ್ರಿಂದ ಈಗ ನಾವು ನಿಮ್ಮ ಮಧ್ಯದಲ್ಲಿ ಇಲ್ಲಿ ಗಲಾಟೆ ಮಾಡ್ಬೇಕಾ? ಇಲ್ಲ ವ್ಯವಸ್ಥೆ ಪ್ರಿಂಟ್ ಪಿನ್ ನಿಮ್ಗೆ ಮಾಹಿತಿ ಇರ್ತದೆ, ಬೀದಿ ವ್ಯಾಪಾರಿಗಳ ಪರಿಸ್ಥಿತಿ ಏನಿದೆ, ಇಲ್ಲ ಒಂದು ದಲಿತರ ಮೀಟಿಂಗ್ ತಿಂಗಳಿಗೊಂದ್ಸರಿ ಕರಿತಾ ಇದ್ದೀರಾ, ಎಲ್ಲ ಮೀಟಿಂಗ್ ಕರೆದು ಅವ್ರ ಪರಿಹಾರ ವ್ಯವಸ್ಥೆಗಳು ಮಾಡೋದು ಯಾರ ಜವಾಬ್ದಾರಿ ಸರ್? ಇದೆಲ್ಲ ಯಾರ ಜವಾಬ್ದಾರಿ ಹೇಳಿ? ಅಕಸ್ಮಾತ್ ಸ್ಥಳದಲ್ಲಿ ತೊಂದರೆ ಆಗ್ತಾ ಇದೆ, ಯಾವ್ದೋ ಒಂದು ಟ್ರಾಫಿಕ್ ಜಾಮ್ ಆದ್ರೆ ಪ್ರತಿಯೊಂದಕ್ಕೂ ಓಡ್ ಬರ್ತೀರಿ. ಈ ಪೊಲೀಸವ್ರನ್ನೇ ಮುಂದೆ ಇಟ್ಕೊಂಡು ಈ ಪೊಲೀಸರು ಒಬ್ಬೊಬ್ರು ಬೇರೆ ಏನ್ ಇದಿಲ್ವಾ? ಇಲ್ಲ ಅವ್ರು ತಾಕತ್ತಿಲ್ ಬಂದವ್ರು ಮಾಡ್ಬೇಕಾಯ್ತು. ನಿಮ್ಮನ್ನು ನಮ್ಮನ್ನ ಇಲ್ಲಿ ಗಲಾಟೆ ಮಾಡಕ್ ಬಿಡೋದು, ಈಗ ನಮ್ಮವ್ರು ಬೇಕಾದವ್ರು ನೀವು ಇಲ್ಲಿ ಪೊಲೀಸವ್ರು ಬಿಟ್ಬಿಡೋದು, ಈಗ ನಾವು ಹೋಗ್ಬಿಟ್ಟೆ ನಮ್ಮ ಮಾತು ಕೇಳ್ತಾರೆ ಬಿಡಪ್ಪ, ನಮ್ಗೆ ಬೇಜಾರಾಗಲ್ವಾ? ಬೇಜಾರಾಗುತ್ತಿಲ್ವಾ? ಈ ಒಂದು ವಿಚಾರಗಳನ್ನ ನೀವು DCP level, ACP level, ಜಿಲ್ಲಾಧಿಕಾರಿಗಳ ಲೆವೆಲಲ್ಲಿ ಈಗ ಅಟ್ರಾಸಿಟಿ ಕಮಿಟಿ ಮೆಂಬರ್ ಬಂದಾರೆ, ನಮಗೆ ಆದ ಸಮಾಜ ಕಲ್ಯಾಣ ಇಲಾಖೆ ಇದೆ, ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ನೀವು ನ್ಯಾಯ ಮಾಡಿ ನ್ಯಾಯ ಕೊಡ್ಬೇಕಲ್ಲ. ಪ್ರತಿಯೊಂದು ವಿಚಾರದಲ್ಲಿ ಅಟ್ರಾಸಿಟಿ ಕಿಟಿ 3 ತಿಂಗಳು ಒಂದ್ಸರಿ, 2 ತಿಂಗಳು ಒಂದ್ಸರಿ ನಡೀತಾ ಇರ್ತದೆ. ಇವರು ಸೀನಿಯರ್ ಅಟ್ರಾಸಿಟಿ ಕಮಿಟಿ ಮೆಂಬರು, ನಾನು ಅಲ್ಲಿ ಪ್ರೆಸಿಡೆಂಟ್, ಅವರು ಎಲ್ಲ ಇದ್ದೀವಿ. ವ್ಯವಸ್ಥಿತವಾಗಿ ಆದಾಗ ಅಲ್ಲಿ ಒಂದಿಂತ ಸಮಸ್ಯೆಗಳಿದ್ದಾಗ ಒಂದು ಸಮಸ್ಯೆಗಳಲ್ಲಿ ಕೊಟ್ಟಿದ್ದು ಇದೆಲ್ಲ ಆಗ್ತಾ ಇತ್ತಾ? ಮುಂದಿನ ದಿನಗಳಲ್ಲಿ ವ್ಯವಸ್ಥಿತವಾಗಿ ಆಗ್ಬೇಕಿದ್ದು. ಯಾಕಂದ್ರೆ ನನಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದ್ರೆ, ಇವತ್ತು ಊಟ ಮಾಡಲಿಲ್ಲ ಸರಿಯಾಗಿ ಜನಗಳು, ಇಷ್ಟು ನೋವಿನಿಂದ ಬಂದವರು, ರಾಯಚೂರಿಂದ ಬಂದವರು, ಇನ್ನು ಎಷ್ಟು ಜನ ಬರ್ತಾರೆ, ಬೇಡ ಇರಿ ನಾವು ಮಾತಾಡ್ಬಿಟ್ಟು ಮಾಹಿತಿ ಕೊಡ್ತೀವಿ ಅಂತ ಹೇಳ್ತಾ ಇದ್ವಿ. ದಯವಿಟ್ಟು ಇದ್ರ ಮುಂಜಾಗ್ರತೆ ಕ್ರಮ ತಾವು ತಗೊಬೇಕು.
ಇಲ್ಲ, ಇನ್ನೊಂದು ಅದ್ರ ಜೊತೆಗೆ
ಆದಷ್ಟು ಬೇಗನೆ
ಕರೆಕ್ಟ್.
ಇನ್ನೊಂದು ಸರ್, ಇನ್ನೊಂದು ಸರ್,
ಇಲ್ಲ, ಒಳ್ಳೆ ವಿಷಯ ಹೇಳಿದ್ದೀರಾ. ನಾವೊಂದ್ ಕೆಲಸ ಮಾಡೋಣ, ನೀವು ಪೊಲೀಸ್ ಇಲಾಖೆ BBMP ಸೇರ್ಕೊಂಡು ಒಂದು ಸಭೆ ಸ್ವಲ್ಪ ತಿಳಿಯಾಗಲಿ ಇದು, ಆದ ನಂತರ ಅದನ್ನು ಕೂಡ ಮಾಡೋಣ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಈಗ ಸರ್ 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 ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಳ್ಳೆ ಹೇಳಿದ್ರು ಅವರು. ಇಲ್ಲ ಅನ್ನೋದು ಹೇಳಿ.
ಈಗ ಸರ್ ಏನಿಲ್ಲ, ಈಗಾಗಲೇ ತನಿಖೆ ಮಾಡ್ತಾ ಇದ್ದೀರಿ, ಅವ್ರನ್ನ ಬಂಧಿಸ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಿ, ಒಪ್ಪಿಗೆ ಇದೆ ನಮಗೆ. ಈಗ ಬೀದಿ ಬದಿ ವ್ಯಾಪಾರಸ್ಥರಿಗೆ ಮತ್ತೆ ಅದ್ರ ಬಗ್ಗೆ ಏನು ನೀವು ನಿಲುವು ತಗೊಂಡಿದ್ದೀರಿ ಸರ್? ನೀವು ಏನ್ ತಗೊಂಡಿದ್ದೀರಿ?
ಅದಕ್ಕೆ ಪೊಲೀಸ್ ಅಲ್ಲ, BBMP ಅವರು.
ಕರ್ಸ್ರಿ ಸರ್, ಮತ್ತೆ ಅವ್ರನ್ನ ಕರ್ಸ್ಬೇಕಲ್ಲ ಸರ್.
ಇದು ಸಂದರ್ಭ ಅಲ್ಲ, ಇದು ಫಸ್ಟ್ ಈ ನಮ್ಮ ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತೆ ತನಿಖೆಗೆ ಸಂಬಂಧಪಟ್ಟಂತೆ ಮಾತಾಡಿದೀವಿ.
ಅಲ್ಲ ಸರ್,
ಅದಕ್ಕೆ ಸಂಬಂಧಪಟ್ಟಂತೆ ಈ ಘಟನೆ ವಿಷಯ ಸ್ವಲ್ಪ ತನಿಖೆ ಮುಂದುವರಿಲಿ. ಇದಾದ ಮುಗಿದ ನಂತರ ನಿಮ್ಮ ಏನು ನಮ್ಮ ಚಿನ್ನಿಯವರು ಸ್ವಲ್ಪ ಹಾಸ್ಪಿಟಲ್ ಇಂದ ಬರಲಿ, ಬಂದ್ಮೇಲೆ ಚಿನ್ನಿ ಮತ್ತೆ ನಮ್ಮ BBMP ಅವರು ಪೊಲೀಸ್ ಇಲಾಖೆ ಸೇರ್ಕೊಂಡು ಅಮರ್ ಇದಾರೆ, ಎಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿ ಅದನ್ನು ಕೂಡ ಏನ್ ಮಾಡ್ಬೋದು ಕಾನೂನು ಮಾಡೋಣ.
ಇಲ್ಲ ಒಪ್ತೀವಿ ಸರ್, ಒಪ್ತೀವಿ ಸರ್. ಅಂದ್ರೆ ನೀವು ತನಿಖೆ ಆಗೋವರೆಗೂ ಈ ಬೀದಿ ಬದಿ ವ್ಯಾಪಾರಸ್ಥರು ಮನೆಗೆ ಇರ್ಬೇಕಂತೀರ?
ಏ ಯಾರು
ಅವ್ರು ವ್ಯಾಪಾರ ಮಾಡ್ಬೋದಾ?
ಹೇಳಕ್ಕೆ ನೀವು ಇವ್ರು ಭೇಟಿ ಮಾಡ್ರಿ ಒಂದ್ಸರಿ
ಅಲ್ಲಲ್ಲ, ಈಗ
ಇಲ್ಲ ಇಲ್ಲ, ಅದೇನ್ ಗೊಂದಲ ಇಲ್ಲ.
BBMP ಅವ್ರನ್ನ.
ಹೇಳ್ರಿ.
ಬೀದಿ ಬದಿ ವ್ಯಾಪಾರಸ್ಥರು ನಿರ್ಭಯವಾಗಿ ವ್ಯಾಪಾರ ಮಾಡ್ಕೊಳೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ, ಮಾಡ್ಕೋಬಹುದು. ಅರ್ಥ ಆಯ್ತಾ? ಈಗ ಸಮಸ್ಯೆ ಏನ್ ನಿನ್ನೆ ಘಟನೆ ನಡೆದಿದೆ, ಆ ಘಟನೆ ವಿಚಾರವಾಗಿ ಮಾತಾಡೋಣ.
ಅಷ್ಟೇ.
ಇದಾದ ನಂತರ BBMP ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವ್ರನ್ನ ಸೇರ್ಕೊಂಡು ನಾವು ಸಂಘ ಸಂಸ್ಥೆಗಳ ಮುಖಂಡರು ಸೇರ್ಕೊಂಡು ಒಂದು ಸಭೆ ಮಾಡೋಣ. ಅವ್ರಿಗೆ ಶಾಶ್ವತವಾಗಿ ಗೌರವಯುತವಾಗಿ ಅವರು ಬದುಕುವಂತ ಒಂದು ವ್ಯವಸ್ಥೆಯನ್ನ ಅದ್ರದ್ದೇನ್ ಸಮಸ್ಯೆ ಇಲ್ಲ. ಅಲ್ಲಿ ತನಕ ಸಹ ಅವ್ರಿಗೆ ಯಾರು ಡಿಸ್ಟರ್ಬ್ ಮಾಡೋದಿಲ್ಲ. ಅವರು ನೆಮ್ಮದಿಯಾಗಿ ಇಷ್ಟು ವರ್ಷಗಳು ಅವ್ರು ಯಾವ ರೀತಿ ಅವರು ಜೀವನ ಮಾಡ್ಕೊಂತ ಇದ್ರು, ಎಲ್ಲಿ ಅವ್ರ ಅಂಗಡಿಗಳನ್ನ ಹೋಟೆಲ್ಗಳನ್ನ ಇಟ್ಕೊಂತ ಇದ್ರು ಅದೇ ರೀತಿಯಾಗಿ ಇಟ್ಕೊಬೋದು. ನಿಮ್ಗೆ ಯಾರು ಅಬ್ಜೆಕ್ಷನ್ ಮಾಡೋದಿಲ್ಲ.
ಇನ್ನೊಂದು ಈಗ ಅಲ್ಲೆಲ್ಲ ಗಿಡಗಳು, ಗಿಡ ಮರಗಳು ಎಲ್ಲವೂ ಯಾವ ತಂದು ಇಟ್ಟಿದ್ದಾರೆ. ಅವ್ರನ್ನ ಇವರೇ ತೆರವುಗೊಳಿಸ್ತಾರ? ಅದು BBMP ಇವರು ವ್ಯಾಪಾರ ಮಾಡ್ತಾರ? ಯಾರು ವ್ಯಾಪಾರ ಮಾಡ್ತಾರೆ? ಇದು ಬೇಕಲ್ಲ ಸರ್.
ಬೇಕಲ್ಲ, ಬೇಕಲ್ಲ ಅದು.
ಅದನ್ನೆಲ್ಲ ಪ್ರಶ್ನೆ ಹುಟ್ಟಿರೋದೇ ಜಗಳ ಹುಟ್ಟಿರೋದೇ ಅದರಿಂದಲೇ.
ಅಮರ್ ಸರ್, ಹೇಳೋದ್ ಕೇಳಿ.
ಪ್ರಸ್ತಾವನೆ ಮಾಡಿರೋದೇ ಅದೇ. ಈ ಗಿಡಗಳು ಯಾಕೆ ಇಟ್ಟಿದ್ದೀರಾ ತೆಗೀರಿ ಅಂತ
ಅಲ್ಲ ಅಲ್ಲ ಅಲ್ಲ,
ಈಗ
ತೆಗೀರಿ ಜಗಳ ಆಗಿರೋದು.
ಹೇಳಿ ಅಮರ್ ಸರ್, ಇಲ್ಲ ಒಂದು ಹೇಳಕ್ ಕೇಳಿ. ಇಲ್ಲಿ ಇವ್ರ ಮಟ್ಟದಲ್ಲಿ ಆ ಕೆಲಸ ಮಾಡಕ್ ಆಗಲ್ಲ.
ಹಾ.
ಚೆನ್ನಾಗಿ ಚೆನ್ನಾಗೇ ಇದು ಮನಗಂಡಿ ಯಾರು ಇವ್ರು ಆಗುತ್ತೆ ಸರ್.
ಕರೆಕ್ಟ್ ಕರೆಕ್ಟ್ ಸರಿಯಾಗಿ ಹೇಳಿದ್ರಿ, ಕರೆಕ್ಟ್.
ನಿಮ್ಮ ಇದ್ರಲ್ಲಿ, ನಿಮ್ಮ ಅಧೀನದಲ್ಲಿ ನೀವು ಮಾಡಕ್ಕಾಗಲ್ಲ.
BBMP ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆದ್ರೆ ಹೈ ಲೆವೆಲ್ ಆಗ್ಬೇಕು. ನಾವು ಹೈ ಲೆವೆಲ್ ಮಾತಾಡಕ್ಕೆ ಏನಾದ್ರು ನಮ್ ತಾಕತ್ತಿದ್ರೆ ಮಾತಾಡಿ ಅವ್ರಿಗೆ ಒಂದು ಪರಿಹಾರ ಗೊತ್ತು. ಇವ್ರ ಲೆವೆಲ್ ಅಲ್ಲಿ ಆಗಲ್ಲ.
ಖಂಡಿತವಾಗ್ಲೂ ಈಗ
BBMP ಜೊತೆ.
ಹೌದು.
ದಯವಿಟ್ಟು ಇಲ್ಲಿ ಸ್ವಲ್ಪ ಅರ್ಥ ಮಾಡ್ಕೋಬೇಕು ನಮ್ಮ ಮುಖಂಡರುಗಳು. ಟಾಪಿಕ್ ಡೈವರ್ಟ್ ಆಗೋದ್ ಬೇಡ. ಅಲ್ಲಿ ಇಟ್ಟಿರ್ತಕ್ಕಂಥ ಗಿಡ ಅವ್ರಿಗೆ ಸೇರಿರ್ತಕ್ಕಂಥದ್ದು. ಯಾರ್ಯಾರೆಲ್ಲ ಅಂಗಡಿ ಇಡ್ತಾ ಇದಾರೆ ಅವರೇ ಎತ್ಕೊಂಡೋಗಿ ಅವ್ರ ಮನೆಗಳ ಹತ್ರ ಇಟ್ಕೊಂಡ್ಲಿ ಒಂದೊಂದು ಗಿಡ, ಅದೇನ್ ದೊಡ್ಡ ಸಮಸ್ಯೆ ಅಲ್ಲ. ದಯವಿಟ್ಟು ಇದನ್ನ ಡೈವರ್ಟ್ ಮಾಡೋದ್ ಬೇಡ. ಇಲ್ಲಿ ಏನ್ ಇಶ್ಯೂ ಇದೆ ಆ ಇಶ್ಯೂ ಮಾತ್ರ ತಾವು ದಯವಿಟ್ಟು ಇವಾಗ ಗಮನ ಹರಿಸ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ವಿ. ಹಂಗೆ ಮತ್ತೊಂದು ಮಾತು ಹೇಳ್ತೀನಿ. ಬಂಧುಗಳೇ, ಈಗ ಇಲಾಖೆಯವರು ಒಂದ್ ನಿಮಿಷ ನಮ್ಮ ಮುಖಂಡರೆಲ್ಲ ಒಂದ್ ನಿಮಿಷ ಕುತ್ಕೊಂಡ್ಬಿಟ್ರೆ, ಒಂದ್ ನಿಮಿಷ ನಮ್ಮ ಮುಖಂಡರೆಲ್ಲ ಕುತ್ಕೊಂಡ್ಬಿಡಿ ದಯವಿಟ್ಟು ಪ್ಲೀಸ್, ಎಲ್ಲರೂ ಕುತ್ಕೊಳ್ಳಿ, ಒಂದೇ ಒಂದ್ ಸೆಕೆಂಡ್ ಕುತ್ಕೊಳ್ಳಿ. ನೋಡಿ, ಎಲ್ಲ ಚಿನ್ನಿಯವರ ಅಭಿಮಾನಿಗಳು ಮತ್ತು ಎಲ್ಲ ದಲಿತ ಸಂಘಟನೆಗಳ ವಿವಿಧ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು ಇವತ್ತು ಇಲ್ಲಿ ಸೇರಿರ್ತಕ್ಕಂಥದ್ದು. ನಾವು ಬೆಳಗ್ಗೆ KR ಪುರಂನ ಸರ್ಕಾರಿ ಆಸ್ಪತ್ರೆ ಬಳಿ ಸೇರಿದಾಗ ನಮ್ಮ ಪ್ರವೀಣ್ ಸರ್ ಅವರು ಮತ್ತೆ ಸಬ್ ಇನ್ಸ್ಪೆಕ್ಟರ್ಗಳು ಬಂದು ಹೇಳಿದ್ರು, ದಯವಿಟ್ಟು ಅನೇಕ ವರ್ಷಗಳಿಂದ ಬಹಳ ಉತ್ತಮವಾದಂತ ಕೆಲಸಗಳು ಮಾಡಿಕೊಂಡು ಇಲಾಖೆ ಜೊತೆ, ವಿಶೇಷವಾಗಿ ಪೊಲೀಸ್ ಇಲಾಖೆ ಜೊತೆ ಒಳ್ಳೆ ಒಂದು ಬಾಂಧವ್ಯವನ್ನ ಇಟ್ಕೊಂಡಿರ್ತಕ್ಕಂಥ ಚಿನ್ನಿಯವರ ಹೆಸರನ್ನ ದಯವಿಟ್ಟು ಯಾರು ಸಹ ಹಾಳು ಮಾಡಬಾರ್ದು. ಖಂಡಿತವಾಗ್ಲೂ ಇದರಲ್ಲಿ ಯಾರೇ ಇದರಲ್ಲಿ ಒತ್ತಡ ಇದ್ರೂನು, ಯಾವುದೇ ದೊಡ್ಡ ಒತ್ತಡ ಇದ್ರೂನು ನಾವು ನಿಷ್ಪಕ್ಷಪಾತವಾಗಿ ಇದನ್ನ ತನಿಖೆ ಮಾಡಿ ನೀವು ಯಾರ ಮೇಲೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅವ್ರನ್ನ ಬಂಧನ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಭರವಸೆಯನ್ನ ನಮ್ಗೆ ಕೊಟ್ಟಿದ್ದಾರೆ. ನೀವು ಯಾವುದೇ ರೀತಿ ನಿಮ್ಮ ಸಂಘಟನೆ ಆಗ್ಬೋದು ಅಥವಾ ಬೇರೆ ಸಂಘಟನೆಗಳಾಗ್ಬೋದು, ಚಿನ್ನಿ ಅವರ ಮೇಲೆ ಇರ್ತಕ್ಕಂಥ ಅಭಿಮಾನಕ್ಕೆ ನೀವು ಕಾನೂನನ್ನ ಕೈಗೆ ತಗೋಬಾರ್ದು ಅಥವಾ ರಸ್ತೆಯಲ್ಲಿ ಸಭೆ ಸಮಾರಂಭಗಳನ್ನ ಮಾಡಬಾರ್ದು ಅನ್ನೋ ಮಾತನ್ನ ಅವ್ರು ಹೇಳಿದಾಗ ನಾವು ಅವ್ರಿಗೆ ಹೇಳಿದ್ವಿ, ಸರ್ ನಾವು ಕಾನೂನನ್ನ ಸಂವಿಧಾನವನ್ನ ತಿಳ್ಕೊಂಡಿರ್ತಕ್ಕಂಥವ್ರು, ಅನೇಕ ವರ್ಷಗಳಿಂದ ಹೋರಾಟಗಳ ಮುಖಾಂತರನೇ ನಾವು ಇಲ್ಲಿ ಬಂದಿರ್ತಕ್ಕಂಥವ್ರು. ನಾವು ಕಾನೂನನ್ನ ಯಾವುದೇ ರೀತಿಯಲ್ಲಿ ಕಾನೂನನ್ನ ಕೈ ತಗೊಳ್ಳೋದಿಲ್ಲ. ಆದ್ರೆ ನಮ್ಮ ಕೈಗಳು ಮತ್ತು ನಮ್ಮ ಬಾಯಿ ಇವತ್ತು ಯಾವ ರೀತಿ ಬೀಗ ಹಾಕಿದೆ ಅಂತ ಹೇಳಿದ್ರೆ, ನಿಮಗೂ ಮತ್ತೆ ಚಿನ್ನಿ ಸರ್ ಅವರಿಗೆ ಇರ್ತಕ್ಕಂಥ ಆ ಬಾಂಧವ್ಯನೇ ಇವತ್ತು ನಮ್ಮ ಬಾಯಿಗೆ ಮತ್ತು ನಮ್ಮ ಕೈಗಳಿಗೆ ಬೀಗ ಹಾಕಿದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಕಾನೂನಿಗೆ ಗೌರವ ಕೊಡ್ತಾ ಇದ್ದೀವಿ. ನಿಮ್ಮ ಒಂದು ಸಂಬಂಧಕ್ಕೆ, ನಿಮ್ಮ ಬಾಂಧವ್ಯಕ್ಕೆ ಕೂಡ ನಾವು ಇವತ್ತು ತಲೆಬಾಗ್ತಾ ಇದ್ದೇವೆ. ನಾವು ಯಾವುದೇ ರೀತಿ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅವಕಾಶ ಮಾಡಿಕೊಡೋದಿಲ್ಲ. ರಾಜ್ಯದ ಮೂಲೆ ಮೂಲೆಗಳಿಂದ ಜಿಲ್ಲೆಯ ಎಲ್ಲ 31 ಜಿಲ್ಲೆಯ ಪದಾಧಿಕಾರಿಗಳು ಇವತ್ತು ನಾವು ಕರೆ ಮಾಡ್ತಾ ಇದ್ರು ಸಹ ಅವ್ರನ್ನ ಅಲ್ಲೇ ತಡೆ ಹಿಡಿತಾ ಇದೀವಿ. ದಯವಿಟ್ಟು ಯಾರು ಬರೋದ್ ಬೇಡ. ನೋಡಿ, ಇಷ್ಟೊಂದು ಜನ ಇವತ್ತು ಊಟ ಸಹ ಇಲ್ದಿರ, ನಿನ್ನೇನು ಇದೇ ರೀತಿ ಇದ್ದಾರೆ ಸರ್, ಇವತ್ತು ಇದೇ ರೀತಿ ಇದ್ದಾರೆ. ಯಾರಿಗೂ ಬೆಳಗ್ಗೆ ತಿಂಡಿ ತಿನ್ಕೊಂಡ್ ಮನೆ ಬಿಟ್ಟಿರ್ತಕ್ಕಂಥವ್ರು ಯಾರು ಊಟ ಮಾಡಿಲ್ಲ, ನೀರ್ ಕುಡ್ದಿಲ್ಲ. ಇವತ್ತು ಯಾಕೆ ಇಷ್ಟೊಂದು ಅಭಿಮಾನ, ಯಾಕೆ ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹೋರಾಟ ನಿಷ್ಪಕ್ಷವಾದಂತ ಒಂದು ಹೋರಾಟವನ್ನ ಚಿನ್ನಿ ಸರ್ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ತಮ್ಗೆಲ್ಲರಿಗೂ ಅದ್ರ ಬಗ್ಗೆ ಗೊತ್ತಿದೆ. ಅಂತ ಹೋರಾಟಗಾರನ ಮೇಲೆ ಹಲ್ಲೆ ನಡೆದಾಗ ಖಂಡನೆ ಮಾಡ್ತಕ್ಕಂಥ ಜವಾಬ್ದಾರಿ ಎಲ್ಲರೂ ತಗೊಂಡು ಇವತ್ತು ಯಾರೊಬ್ಬರಿಗೂ ನಾವು ಫೋನ್ ಮಾಡ್ತಾ ಇಲ್ಲ, ಅವರೇ ನಮಗ್ ಫೋನ್ಗಳು ಮಾಡ್ಕೊಂಡು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಸಂಖ್ಯೆ ಸೇರ್ತಾ ಇದ್ದಾರೆ. ನಾಳೆ ದಿನ ಮತ್ತೆ ನಮ್ಮ ಮುನ್ರಾಜ್ ಸರ್ ಅವರು ಹೇಳ್ದಂಗೆ ಮತ್ತೆ ಬೇರೆ ಬೇರೆ ಅವಕಾಶಗಳಿಗೆ ಕೊಡ್ದಿರಾ. ಯಾಕಂತಂದ್ರೆ 6ನೇ ತಾರೀಕು ಶನಿವಾರ, ನಾಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನಾಚರಣೆ ಇದೆ. ಅಲ್ಲಿ ಒಂದು ಹೋರಾಟವನ್ನ ಮಾಡಬೇಕು, ಅಲ್ಲಿ ಗೃಹ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಗಮನ ಸೆಳೀಬೇಕು ಅನ್ನೋ ಮಾತನ್ನ ಹೇಳಿದಾಗ ನಾವು ಅದನ್ನು ಕೂಡ ಚರ್ಚೆ ಮಾಡ್ತಾ ಇದೀವಿ. ಬೇಡ, ಇಲಾಖೆಯ ಜೊತೆಯಲ್ಲಿ ನಮ್ಗೆ ಬಹಳ ಉತ್ತಮ ಬಾಂಧವ್ಯ ಇದೆ, ಅವ್ರು ಏನೇ ಮಾಡಿ ಇವತ್ತು ಸಂಜೆ ಒಳಗಡೆನೆ ಅವರನ್ನ ಬಂಧನ ಮಾಡ್ತಾರೆ ಅನ್ನೋ ಮಾತನ್ನ ಸಹ ನಾನು ಅವ್ರಿಗೆ ಹೇಳಿದ್ದೆ. ಇವತ್ತು ಸಂಜೆ ಒಳಗಡೆ ಅವರನ್ನ ಬಂಧನ ಮಾಡ್ತಾರೆ, ದಯವಿಟ್ಟು ನಾವು ಅಲ್ಲಿ ಹೋಗಿ ಅಭಾಸ್ ಮಾಡೋದು ಬೇಡ ಅನ್ನೋ ಮಾತನ್ನ ಕೂಡ ನಾನು ಕನ್ವಿನ್ಸ್ ಮಾಡ್ತಾ ಇದ್ದೇನೆ. ಎಲ್ಲ ನಮ್ಮ ಲೀಡರ್ಗಳಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ತಮ್ಮ ಮೇಲಿರ್ತಕ್ಕಂಥ ನಮ್ಗೆ ಅಭಿಮಾನ, ವಿಶೇಷವಾಗಿ ಚಿನ್ನಿ ಸರ್ ಅವರು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಗೌರವಕ್ಕೆ, ಬಾಂಧವ್ಯಕ್ಕೆ ನಾವು ತಲೆಬಾಗಿ ಇವತ್ತು ನಮ್ಮ ಬಾಯನ್ನ ಬೀಗ ಹಾಕೊಂಡು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ದಯವಿಟ್ಟು ನಾವು ಇದೇ ರೀತಿ ಶಾಂತ ರೀತಿಯಿಂದ ವರ್ತನೆ ಮಾಡ್ತೀವಿ, ಕಾನೂನಿಗೆ ಗೌರವ ಕೊಡ್ತೀವಿ ಸರ್. ದಯವಿಟ್ಟು ನೀವು ಆದಷ್ಟು ಬೇಗ ಆ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧನ ಮಾಡಬೇಕು. ಈ ಚಿನ್ನಿ ಸರ್ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಇನ್ನು ಯಾವುದೇ ಹೋರಾಟಗಾರನ ಮೇಲೆ ಆಗ್ಬಾರ್ದು. ಈ ರಾಜ್ಯದಲ್ಲಿ ಯಾವುದೇ ಹೋರಾಟಕ್ಕೆ, ಯಾವುದೇ ಬಡವರ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಯಾವುದೇ ವ್ಯಕ್ತಿಯ ಮೇಲೆ ಇಂಥ ಒಂದು ಹಲ್ಲೆ ಆಗ್ಬಾರ್ದು, ಇದು ಅಮಾನವೀಯ ಅಂತೇಳಿ ಇವತ್ತು ನಾವು ಖಂಡನೆ ಮಾಡಿ ನಿಮ್ಗೆ ಒತ್ತಾಯವನ್ನ ಮಾಡ್ತಾ ಇದ್ದೇವೆ ಸರ್.
Thank you. ಖಂಡಿತ ಒಳ್ಳೆ ಮಾತುಗಳನ್ನ ಹೇಳಿದ್ದೀರಾ. ನಮ್ಮ ಬಗ್ಗೆ ಒಳ್ಳೆ ಗೌರವದ ಮಾತು ಹೇಳಿದ್ದೀರಾ, ತುಂಬಾ thanks. ಮತ್ತೆ ಏನ್ ಶಾಂತಿಯುತವಾಗಿ ನೀವು ಈ ಸಭೆಯನ್ನು ನಡೆಸಿಕೊಟ್ಟೋದಕ್ಕೆ ನಮ್ಮ ಇಲಾಖೆ ಪರವಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. Thank you very much.
ಈಗ ತಮಗೆಲ್ಲರಿಗೂ ತಿಳಿದಿದೆ, ನಿನ್ನೆ ದಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಐಗೇಟ್ ಸರ್ಕಲ್ ಅಂತ ಒಂದು ಸ್ಥಳದಲ್ಲಿ ಏನು ಭಾರತೀಯರ ಸೇವಾ ಸಮಿತಿಯ ಸಂಸ್ಥಾಪಕರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಹೂಡಿ ರಾಮಚಂದ್ರ ಚಿನ್ನಿ ಅಂತ ಪ್ರಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ. ಎಲ್ಲ ಧರ್ಮದ ಜನರಿಗಾಗಿ ಎಲ್ಲ ಜಾತಿ ಜನಾಂಗದವರನ್ನು ಸೇರಿಸ್ಕೊಂಡು ಭಾರತೀಯರ ಸೇವಾ ಸಮಿತಿ ಅಂತೇಳಿ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿ ವಿಶೇಷವಾಗಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ಒಂದು ಅನುಕೂಲಗಳನ್ನು ಮಾಡಿಕೊಂಡು ಭಾಳ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಅವರು ನಿನ್ನೆ ಬೀದಿ ಬದಿ ವ್ಯಾಪಾರಸ್ಥರಾಗಿರ್ತಕ್ಕಂಥ ಯಶೋದಮ್ಮ ಮತ್ತು ರೇಖಾ ಅಂತ ಮಹಿಳೆಯರು ಐಗೇಟ್ನ ಬಳಿ ಕೆಲವು ಕಂಪನಿಗಳ ಮಾಲೀಕರು ಮತ್ತು ಅದರ ಮ್ಯಾನೇಜರ್ ಆಗಿರ್ತಕ್ಕಂಥ ಉಮಾಶಂಕರ್ ಎಂಬ ವ್ಯಕ್ತಿ ಭಾಳಷ್ಟು ಕಿರುಕುಳ ಕೊಡ್ತಾ ಇದ್ದಾರೆ. ಇಲ್ಲಿ ನಮಗೆ ವ್ಯಾಪಾರ ವಹಿವಾಟುಗಳನ್ನು ಮಾಡಿಕೊಳ್ಳಿಕ್ಕೆ, ನಾವು ಬದುಕನ್ನು ಸಾಗಿಸ್ಲಿಕ್ಕೆ ನಮಗೆ ಬಿಡ್ತಾ ಇಲ್ಲ ಅಂತೇಳಿ ಅವರು ಮನವಿಯನ್ನು ಮಾಡಿದಾಗ ಆ ಸಮಸ್ಯೆಯನ್ನು ಆಲಿಸಲಿಕ್ಕೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಹೂಡಿ ಚಿನ್ನಿ ಅವರು ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋದಂಥ ಕ್ಷಣದಲ್ಲಿ ಅಲ್ಲಿನ ಕಂಪನಿಯ ಮಾಲೀಕರಾಗಿರ್ತಕ್ಕಂಥ ರಮೇಶ್ ರೆಡ್ಡಿ ಅವರು, BNB Reddy ಅಂತ ಏನು ಕರೀತಾರೆ, ಮತ್ತು ಅವರ ಮಗ ಆಗಿರ್ತಕ್ಕಂಥ ರಕ್ಷಿತ್ ರೆಡ್ಡಿ ಅವರು ಮತ್ತು ಮ್ಯಾನೇಜರ್ ಆಗಿರ್ತಕ್ಕಂಥ ಉಮಾಶಂಕರ್ ಅವರು ಸುಮಾರು ದಿನಗಳಿಂದ ಇದೊಂದು ಒಂದು ಪಿತೂರಿಯನ್ನು ಮಾಡಿ ಒಂದು ಷಡ್ಯಂತ್ರವನ್ನು ರೂಪಿಸಿ ಏನಾದರೂ ಮಾಡಿ ಇದಕ್ಕೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಹೋರಾಟಗಾರ ಆಗಿರ್ತಕ್ಕಂಥ ಹೂಡಿ ಚಿನ್ನಿ ಅವರನ್ನು, ಅವರ ಹೋರಾಟವನ್ನು ದಮನ ಮಾಡಬೇಕು, ಅವರನ್ನು ಮುಗಿಸಿದ್ರೆ ಈ ಹೋರಾಟ ದಮನ ಆಗುತ್ತೆ ಅನ್ನೋ ಒಂದು ಕನಸಿನಲ್ಲಿ ಅವರ ಮೇಲೆ ಏಕಾಏಕಿ ಯಾವುದೇ ಮಾತುಕತೆ ಇಲ್ದಿರ ತಾವೆಲ್ಲ ವಿಡಿಯೋ ಚಿತ್ರೀಕರಣವನ್ನು ನೋಡ್ಬೋದು. ಅವರ ಮಗ BNB Reddy, ಯಾರು ರಮೇಶ್ ರೆಡ್ಡಿ ಅವರ ಮಗ ರಕ್ಷಿತ್ ರೆಡ್ಡಿ ಏನು ಒಂದು ಐಷಾರಾಮಿ ಕಾರಿನಲ್ಲಿ ಬಂದು ಒಂದು ರೌಡಿ ರೀತಿಯಲ್ಲಿ ಏಕಾಏಕಿ ನುಗ್ಗಿ ಉಮಾಶಂಕರ್ ಮತ್ತು ರಕ್ಷಿತ್ ರೆಡ್ಡಿ ಇಬ್ಬರೂ ಸಹ ಎಳೆದಾಡಿ, ಹೂಡಿ ಚಿನ್ನಿಯವರನ್ನು ಎಳೆದಾಡಿ ಅವರಿಗೆ ರಕ್ತಗಾಯ ಆಗೋ ಥರ ಮೂತಿಗೆ ಗುದ್ದಿ ಒಂದು ದೊಡ್ಡ ಹಲ್ಲೆಯನ್ನು ಮಾಡ್ತಾರೆ. ಇದನ್ನು ಇವತ್ತು ಖಂಡಿಸಿ ಅನೇಕ ದಲಿತ ಸಂಘಟನೆಗಳ ಮುಖಂಡರುಗಳು, ವಿವಿಧ ರಾಜ್ಯಾಧ್ಯಕ್ಷರುಗಳು ಇವತ್ತು ಒಂದು ಸಭೆಯನ್ನು ಚರ್ಚೆಯನ್ನು ಮಾಡಿದ್ವಿ. ಯಾಕೆ ನಿನ್ನೆ ನಡೆದಿರ್ತಕ್ಕಂಥ, ನಿನ್ನೆ ಬೆಳಗ್ಗೆ 10:30ರಲ್ಲಿ ನಡೆದಿರ್ತಕ್ಕಂಥ ಘಟನೆ ಯಾಕೆ ಪೊಲೀಸ್ ಇಲಾಖೆ ಮೇಲೆ ಅಪಾರವಾದಂಥ ನಂಬಿಕೆ ಇತ್ತು, ವಿಶೇಷವಾಗಿ ಹೂಡಿ ಚಿನ್ನಿ ಅವರು ಪೊಲೀಸ್ ಇಲಾಖೆಯ ಜೊತೆಯಲ್ಲಿ ಬಹಳ ಒಂದು ಉತ್ತಮವಾದ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಅಂಥವ್ರ ಮೇಲೆ, ಅಂಥ ಒಂದು ಉತ್ತಮವಾದ ಹೋರಾಟಗಾರನ ಮೇಲೆ ಹಲ್ಲೆ ನಡೆದಿದ್ರು ಸಹ ಕಳೆದ 24 ಗಂಟೆಗಳಾಗಿದೆ, ಯಾಕೆ ಅವರನ್ನು ಬಂಧನ ಮಾಡಿಲ್ಲ, ಯಾರು ಹಲ್ಲೆ ಮಾಡಿದ್ದಾರೆ, ಅವರನ್ನು ಯಾಕೆ ಬಂಧನ ಮಾಡಿದ್ದೀರಾ, ಇವತ್ತು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಚರ್ಚೆ ನಡೀತು. ಯಾವುದೇ ಹಂತದ ಒಂದು ಹೋರಾಟಕ್ಕೆ ಎಲ್ಲ ದಲಿತ ಸಂಘಟನೆಗಳು ಕೈ ಜೋಡಿಸ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಈಗಾಗಲೇ ನಾವು ಹೇಳಿದ್ದೇವೆ, ಏನು ವೈಟ್ ಫೀಲ್ಡ್ನ ಆ ಒಂದು ಪೊಲೀಸ್ ಅವರು ಯಾರಿದ್ದಾರೆ, DCP ಅವರಾಗ್ಬೋದು, ACP ಅವರಾಗ್ಬೋದು, ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬೋದು, ಅವ್ರ ಮೇಲೆ ಅಪಾರವಾದಂಥ ನಂಬಿಕೆ ಇಟ್ಟಿದ್ದೇವೆ ನಾವು. ಏನಾದರೂ ಅವರು ಬಂಧನ ಮಾಡಲಿಲ್ಲ, ಇವತ್ತರ ಒಳಗಾಗಿ ಏನಾದರೂ ಬಂಧನ ಮಾಡಿಲ್ಲ ಅಂತ ಹೇಳಿದ್ರೆ ಇದನ್ನ ರಾಜ್ಯ ಮಟ್ಟದ ದೊಡ್ಡ ಹೋರಾಟವನ್ನ ರೂಪಿಸಲಿಕ್ಕೆ ಎಲ್ಲ ದಲಿತ ಸಂಘಟನೆಗಳು ಇವತ್ತು ನಿರ್ಣಯ ಮಾಡಿದೆ. ನಾಳೆ ದಿನ ಯಾವುದೇ ಒಂದು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನೇರವಾಗಿ ಇಲಾಖೆನೇ ಕಾರಣಕರ್ತರಾಗಿರ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಅನೇಕ ಬೀದಿ ಬದಿ ವ್ಯಾಪಾರಸ್ಥರು ಅಲ್ಲಿ ವ್ಯಾಪಾರ ಮಾಡಿಕೊಂಡು ಅವರ ಜೀವನವನ್ನು ಕಟ್ಕೊಂಡಿದ್ರು. ಯಾರು ಈ ಕಂಪನಿ ಮಾಲೀಕರು ಯಾರಿದ್ದಾರೆ, ರಮೇಶ್ ರೆಡ್ಡಿ, ರಕ್ಷಿತ್ ರೆಡ್ಡಿ ಮತ್ತು ಉಮಾಶಂಕರ್ ಏನಿದ್ದಾರೆ, ಅವರು ಏಕಾಏಕಿ ಹಲ್ಲೆಯನ್ನ ಯಾವ ಕಾರಣಕ್ಕಾಗಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಇದುವರೆಗೂ ಸಹ ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಅದನ್ನ ನಾವು ಏನು ಎಲ್ಲ ಒಕ್ಕೊರಳಿನಿಂದ ನಾವೆಲ್ಲರೂ ವಿರೋಧ ಮಾಡ್ತಾ ಇದ್ದೇವೆ. ಇವತ್ತು ಈ ಒಂದು ಹೋರಾಟಗಾರನ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಒಂದು ಹೋರಾಟಗಾರನ ಮೇಲೆ ಆಗಿರ್ತಕ್ಕಂಥದ್ದಲ್ಲ, ಇಡೀ ಎಲ್ಲ ದಲಿತ ಸಂಘಟನೆಗಳ ಹೋರಾಟಗಾರರ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಅಂತೇಳಿ ಇವತ್ತು ನಾವೆಲ್ಲರೂ ಭಾವಿಸಿದ್ದೇವೆ. ಕಳೆದ 1947ರಿಂದ ಇವತ್ತು 78 ವರ್ಷಗಳಾಗಿದೆ ನಮಗೆ ಸ್ವಾತಂತ್ರ್ಯ ಬಂದು ಭಾರತ ದೇಶಕ್ಕೆ. ಯಾಕೆ ಒಬ್ಬ ದಲಿತ ಒಂದು ಸಮಾಜದ ಮುಖ್ಯ ವಾಹಿನಿಗೆ ಬರಬಾರ್ದ, ದಲಿತರು ಹೋರಾಟಗಳಲ್ಲಿ ಭಾಗವಹಿಸಬಾರ್ದ, ಅಥವಾ ದಲಿತರು ಬಡವರಿಗಾಗಿ ಹೋರಾಟದ ನೇತೃತ್ವವನ್ನು ತಗೋಬಾರ್ದ? ಇವತ್ತು ಯಾವ BNB Reddy, ಯಾರು ರಮೇಶ್ ರೆಡ್ಡಿ ಅನ್ನೋರು ಒಬ್ಬ ನೀನು ದಲಿತ ಆಗಿದ್ದೀಯಾ, ನೀನು ಈ ಬಡವರ ಪರವಾಗಿ ನ್ಯಾಯ ಕೇಳಲಿಕ್ಕೆ ಬರ್ತೀಯಾ ಅಂತೇಳಿ ಅವರು ಏಕಾಏಕಿ ಅವ್ರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಎಲ್ಲ ದಲಿತ ಸಂಘಟನೆಗಳು ಒಪ್ಕೊಂಡಿದ್ದಾರೆ. ಮುಂದಿನ ಒಂದು ಹಾದಿಯನ್ನ ಪೊಲೀಸ್ ಇಲಾಖೆಯವರು ಸಹ ಈಗಾಗಲೇ ಬಂದಿದ್ರು. ಅವರು ನಮ್ಮ ಎಲ್ಲ ಚರ್ಚೆಯ ಒಂದು ನಮ್ಮ ಅಹವಾಲುಗಳನ್ನು ಮತ್ತು ನಮ್ಮ ಬೇಡಿಕೆಗಳನ್ನು ಕೇಳಿದ್ದಾರೆ. ನಾವು ಅವರಿಗೆ ಹೇಳಿದ್ದೇವೆ, ನಮ್ಮದು ಯಾವುದೇ ರೀತಿ ಷರತ್ತಿಲ್ಲ. ಯಾವ ನಾವು 3 ವ್ಯಕ್ತಿಗಳ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಆ ಮೂವರ ಬಂಧನ ಆಗಬೇಕು ಅಂತೇಳಿ ಒಕ್ಕರಳ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಒಂದು ವೇಳೆ ಬಂಧನ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮುಂದಿನ ನಡೆಯನ್ನು ನಿಮಗೆ ತಿಳಿಸ್ತೇವೆ. Thank you.